Welcome to Preeti Kannada vlogs. ಈಗ ನಾನು ಸ್ಟ್ರೇಟ್ ಪ್ಯಾಂಟ್ ನ ತೋರ್ಸಾಕತ್ತೇನಿ ಇವತ್ತಿನ ಈ ವಿಡಿಯೋದಾಗ. ಆ ಸ್ಟ್ರೇಟ್ ಪ್ಯಾಂಟ್ ಕೂಡ ನನ್ನ ಶಾಪ್ ಅಲ್ಲಿ ಅವೈಲೇಬಲ್ ಇರ್ತಾವು. ಸ್ಟ್ರೇಟ್ ಪ್ಯಾಂಟ್ ಅಂತ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಕುರ್ತಿ ಜೋಡಿ ವೇರ್ ಮಾಡಕ್ ಅಂತ ಹೇಳಿ. ಆ, ಇವು ನೋಡ್ಬೋದು, ತುಂಬಾ ಕಂಫರ್ಟ್ ಆಗಿರ್ತಾವು, ಇಲಾಸ್ಟಿಕ್ ಇರ್ತೈತಿ, ಬ್ರಾಂಡೆಡ್ ಆಗಿರ್ತಾವು. ಟೂ ಫಿಫ್ಟಿ ರುಪೀಸಿಗೆ ಒಂದು ಇದು. ಆ ಟೂ ಫಿಫ್ಟಿ ರುಪೀಸಿಗೆ ಒಂದು. ರೆಡ್ ಕಲರ್ ಐತಿ ನೋಡ್ಬೋದು, ಹಿಂಗಾಗಿ ರೆಡ್ ಕಲರ್ ಐತಿ ನೋಡ್ಬೋದು. ಈ ತರ ನಿಮ್ಗ ಕ್ರೀಮ್ ಕಲರ್ ಕ್ರೀಮ್ ಕಲರ್ ಐತಿ, ಗೋಲ್ಡನ್ ಕಲರ್ ಕೂಡ ಐತಿ. ಯಾವ್ಯಾವ ಕಲರ್ ಅದಾವ ಅನ್ನೋದು ತೋರಿಸ್ಬಿಡ್ತೇನೆ. ಬ್ಲ್ಯಾಕ್ ಕಲರು ತುಂಬಾ ಚೆನ್ನಾಗಿದಾವು. ಬೇಕು ಅಂದರು ಶಾಪಿಗಾರ ವಿಸಿಟ್ ಮಾಡ್ರಿ. ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ಇನ್ಸ್ಟಾಗ್ರಾಮ್ I D ಕೂಡ ಐತಿ, Preeti Kannada vlogs ಅಂತ ಹೇಳಿ. ಅಲ್ಲಿ ಮಾತ್ರ ನಾನು ಡೈಲಿ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಇದು ಗ್ರೇ ಕಲರ್ ನೋಡ್ರಿ. ನೀವು ಯಾವ್ದ ಊರಿಗೆ ಹೋಗ್ಬೇಕಾದ್ರ, ಪಿಕ್ನಿಕ್ ಟೂರಿಗೆ ಹೋಗ್ಬೇಕಂದ್ರ ತುಂಬಾ ಕಂಫರ್ಟ್ ಆಗಿ ತುಂಬಾ ಚೆನ್ನಾಗಿರ್ತೈತಿ. ಲೆಗಿಂಗ್ಸ್ ಹಾಕೋದ್ಕಿಂತ ಈ ತರ ಸ್ಟ್ರೇಟ್ ಪ್ಯಾಂಟ್ ಹಾಕೋದು ಬಹಳ ಬೆಸ್ಟ್ ಅನ್ಸುತ್ತ ನೋಡ್ಬೋದು. ಇಷ್ಟು ಕಲರ್ಸ್, ಎಕ್ಸೆಲ್ ಸೈಜ್. ಇದನ್ನ ನೀವು ಎಲ್ ಇದ್ದವರು ಎಂ ಇದ್ದವರು ಕೂಡ ವೇರ್ ಮಾಡ್ಬೋದು. ಎಲ್ಲು ಎಂ ನವರು ಕೂಡ ಇದನ್ನ ವೇರ್ ಮಾಡುವಂತಹ ಇವು ಸ್ಟ್ರೇಟ್ ಪ್ಯಾಂಟ್ ಅಂತಾನೆ ಹೇಳ್ಬೋದು. ಇದ್ರೊಳಗ ನಿಮ್ಗ ಇನ್ನೊಂದು ಸೈಜ್ ತೋರಿಸ್ತೇನೆ ನಾನು. ಇದು ಎಕ್ಸೆಲ್ ಸೈಜ್ ನಾಗ ಇಷ್ಟು ಕಲರ್ಸ್ ಅದಾವು. ಡಬಲ್ ಎಕ್ಸೆಲ್ ಸೈಜ್ ನಾಗ ಯಾವ್ಯಾವ ಕಲರ್ ಅದಾವ ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೀನಿ. ಇಷ್ಟು ವಿಡ್ತ್ ಬರುತ್ತಾ double X L size. With pocket ಕೂಡ ಇರ್ತಾವು. ಎಲ್ಲಾದ್ರೊಳಗು ನಿಮ್ಗ ವಿತ್ ಪಾಕೆಟ್ ಅದಾವ, ಒಂದ್ ಸೈಡ್ ಪಾಕೆಟ್. ಇವೆಲ್ಲ ನಿಮ್ಗ ಬ್ರಾಂಡೆಡ್ ನೋಡ್ಬೋದು. ಇವೆಲ್ಲ ನಿಮ್ಗ ಡಬಲ್ ಎಕ್ಸೆಲ್ ಸೈಜ್ನಾಗ ಯಾವ್ಯಾವ ಕಲರ್ ಅವೈಲೇಬಲ್ ಅದಾವ ಅನ್ನೋದನ್ನ ತೋರಿಸ್ತಾ ಹೊಂಟೇನಿ ನೋಡ್ರಿ. ರೆಡ್ ಕಲರ್, ಗ್ರೇ ಕಲರ್ ಐತಿ. ನನ್ನ ಶಾಪಲ್ಲಿ ನಿಮ್ಗ ಕುರ್ತೀಸ್ ಕೂಡ ಸಿಗ್ತಾವು. ಬರೀ ನೀವು ಇದ್ರ ಜೋಡಿ ಮ್ಯಾಚ್ ಮಾಡ್ಕೊಂಡು ಕುರ್ತೀಸ್ ಕೂಡ ತಗೋಬಹುದು. ಅವು ಕೂಡ ತೌಸಂಡ್ಗೆ ಫೋರ್, ಅಂದ್ರೆ ಟೂ ಫಿಫ್ಟಿಗೆ ಒಂದು. ಮತ್ತ ಸೆಟ್ ಕೂಡ ಸಿಗ್ತಾವು, ಸೆಟ್ಟು ಅದಾವು ನಮ್ ಶಾಪಲ್ಲಿ. ಆ ಮತ್ತ ಶಾರ್ಟ್ ಕುರ್ತಿ, ಜೀನ್ಸ್ ಮೇಲೆ ಹಾಕುವಂತಹ ಶಾರ್ಟ್ ಕುರ್ತಿ ಅದಾವು, ನೈಟ್ ಡ್ರೆಸ್ ಅದಾವು. ಅವು ಕೂಡ ತ್ರೀ ಫಿಫ್ಟಿ ರುಪೀಸ್ಗೆ ಒಂದು ನೈಟ್ ಡ್ರೆಸ್, ತೌಸಂಡಿಗೆ ತ್ರೀ, ಆ ತರನು ಅದಾವು. ಇಷ್ಟು ಕಲರ್ಸ್ ನೋಡ್ಬೋದು, ಎಷ್ಟು ಕಲರ್ಸ್ ಅವೈಲೇಬಲ್ ಅದಾವು. ಗೋಲ್ಡನ್ ಕಲರ್, ಇದು ಗ್ರೀನ್ ಕಲರ್, ಇಷ್ಟು ಕಲರ್ಸ್ ಅವೈಲೇಬಲ್ ಅದಾವು. ಮತ್ತೆ ತ್ರೀ ಎಕ್ಸೆಲ್ ಕೂಡ ಅದಾವು. ಇನ್ನೂ ದಪ್ಪ ಇರೋರಿಗೆ ತ್ರೀ ಎಕ್ಸೆಲ್ ಒಳಗ ಯಾವ್ಯಾವ ಕಲರ್ ಅದಾವ ಅಂತ ಹೇಳ್ತೀನಿ ನೋಡ್ರಿ. ಇದು ಮಾತ್ರ ತ್ರೀ ಫಿಫ್ಟಿಗೆ ಒಂದು. ನಿಮ್ಗೆ ಎಕ್ಸೆಲ್ ಡಬಲ್ ಎಕ್ಸೆಲ್ ಒಂದ ಪ್ರೈಸ್ ಇರುತ್ತಾ, ತ್ರೀ ಎಕ್ಸೆಲ್ ಮಾತ್ರ ತ್ರೀ ಫಿಫ್ಟಿಗೆ ಒಂದು. ನೋಡ್ಬೋದು ಎಷ್ಟು ವಿಡ್ತ್ ಅದಾವು. ಕುರ್ತಿ ಜೋಡಿ ವೇರ್ ಮಾಡ್ಬೋದು. ಬ್ಲ್ಯಾಕ್ ವೈಟ್ ನೀವು ಎಲ್ಲದಕ್ಕೂ ಮ್ಯಾಚ್ ಮಾಡ್ಕೋಬಹುದು. ಬ್ಲ್ಯಾಕ್ ವೈಟ್ ನೋಡ್ಬೋದು. ಇದು ಡಾರ್ಕ್ ಬ್ಲೂ. ಇಷ್ಟು ಅವೈಲೇಬಲ್ ಅದಾವು. ಬೇರೆ ಬೇರೆ ಕುರ್ತೀಸ್ ಕೂಡ ಅವೈಲೇಬಲ್ ಅದಾವು. ಇವೆಲ್ಲ ನಿಮಗ ಕುರ್ತೀಸ್ ನೋಡ್ಬೋದು. ಈ ತರ ಬ್ರಾಂಡೆಡ್ ಕುರ್ತೀಸ್ ಕೂಡ ನನ್ನ ಶಾಪಲ್ಲಿ ಅವೈಲೇಬಲ್ ಅದಾವು. ಇದಕ್ಕ ನೀವು ಈ ತರ ಮ್ಯಾಚ್ ಮಾಡ್ಕೋಬಹುದು ನೋಡ್ರಿ. ಈ ಕಲರ್ ಈ ತರ ನೀವು ಮ್ಯಾಚ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿ ಇರ್ತಾವ ಅಂತಾನೆ ಹೇಳ್ಬೋದು. ಆ ಬಹಳಷ್ಟು ಜನರು ಬಂದು ತಗೊಂಡ್ ಹೋಗಿದಾರ. ಹಿಂಗಾಗಿ ಆ ಒಂದ್ಸರಿ ವಿಸಿಟ್ ಮಾಡ್ರಿ, ನಿಮ್ಗ ಗೊತ್ತಾಗ್ತೈತಿ ಯಾವ ತರ ಅದಾವ ಅಂತ ಹೇಳಿ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ ಮತ್ತೊಂದು ವ್ಲಾಗ್ ಒಂದಿಗೆ.